Agni, forever on fire.
17 ಆರೋಪಿಗಳ ಪಾಲಿಗೆ ಇವತ್ತು ಒಂದು ಕ್ರೂಷಿಯಲ್ ಡೇ. ಇದು ಇಂಪಾರ್ಟೆಂಟ್ ಡೇ ಅಂತಿರೋ ಅಥವಾ ಇದೊಂದು ಮರಣ ಶಾಸನ ಆಗಬಹುದು ಅಂತಿರೋ ನಮಗೆ ಗೊತ್ತಿಲ್ಲ. ಆದರೆ renukaswamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಹತ್ತಿರ ಹತ್ತಿರ 4000 ಪುಟಗಳು ಅಂತ ಕನ್ಸಿಡರ್ ಮಾಡೋಣ. 3991 ಪುಟಗಳು, ಒಂದು 9 ಪುಟ ಸೇರಿದ್ದಿದ್ರೆ 4000 ಪುಟ ಆಗ್ತಾ ಇತ್ತು. 4000 ಪುಟ ತಂದುಕೊಳ್ಳೋಣ ನಾವು. ಇಷ್ಟು ಪುಟಗಳಲ್ಲಿ renukaswamy ಕೊಲೆಯಾದ ಬಗೆ, ಇವರು ಯೋಜನೆ ಮಾಡಿದಂಥ ರೀತಿ, ಅವನನ್ನು ಥಳಿಸಿದ ಬಗೆ, ಅವನಿಗೆ ಹಿಂಸೆ ಕೊಟ್ಟಂಥ ವಿಚಾರ, ಸಾಕ್ಷ್ಯ ನಾಶ, ಸಾಕ್ಷಿಗಳು, ಜೊತೆಗೆ ಅವನ ಬಾಡಿಯನ್ನು ಬಿಸಾಡಿದ್ದು, ಜೊತೆಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದರು, ಯಾರ್ಯಾರ ಪಾತ್ರ ಎಷ್ಟೆಷ್ಟು ಕಡೆಗಳಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿತ್ತು, ಎಲ್ಲವುಗಳ ಬಗ್ಗೆ ಕೂಡ ಇದೀಗ ಉಲ್ಲೇಖ ಆಗಿದೆ. ಈ ಒಂದು ಚಾರ್ಜ್ ಶೀಟನ್ನು ಅಥವಾ ಆರೋಪ ಪಟ್ಟಿಯನ್ನು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. 24ನೇ ACMM ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ತನಿಖಾ ತಂಡದ ಕಡೆಯಿಂದ. ಇದನ್ನೇನು ಮಾಡ್ತಾರೆ ಇವರು, 5 ಭಾಗ ಮಾಡಿದ್ದಾರೆ. ಎಂಟೈರ್ renukaswamy murder ಕೇಸ್ನ ತನಿಖೆಯನ್ನು, ಆರೋಪ ಪಟ್ಟಿಯನ್ನು, ವರದಿಯನ್ನು ಒಂದು 5 ಭಾಗವಾಗಿ ಇವರು ವಿಂಗಡಣೆ ಮಾಡಿದ್ದಾರೆ. ಬೈಫರ್ಕೇಟ್ ಮಾಡ್ತಾರೆ ಅದನ್ನು 5 ಭಾಗದಲ್ಲಿ. ಯೂಶ್ವಲ್ ಆಗಿ ಎಲ್ಲ ಕೇಸಲ್ಲೂ ಕೂಡ ಇದೇ ಥರನೇ, ಇದೇ ರೀತಿ ಆಗುತ್ತೆ. ಒಬ್ಬ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಇದು ಹೆಚ್ಚಿನ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ ಅಷ್ಟೇ. ಸೆಲೆಬ್ರಿಟಿ ಅಂದರೆ ಅನೇಕರಿಗೆ ಮಾದರಿ ಆಗ್ತಕ್ಕಂಥ ವ್ಯಕ್ತಿ ಅಂತ. ಆ ಮಾದರಿ ವ್ಯಕ್ತಿನೇ ಈ ಥರ ಮಾಡಬಹುದೇ, ಇಂಥ ಕೃತ್ಯದಲ್ಲಿ ಆತನ ಹೆಸರು ಬರಬಹುದೇ ಅಂತ ಹೇಳಿ ಜನಗಳಿಗೂ ಒಂದು ಆಶ್ಚರ್ಯ. 5 ವಿಧಗಳಲ್ಲಿ ವಿಭಾಗಿಸಿ ಕೋರ್ಟ್ಗೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿದೆ. 3991 ಪುಟಗಳ ಚಾರ್ಜ್ ಶೀಟನ್ನು ತನಿಖಾಧಿಕಾರಿ, ಇನ್ವೆಸ್ಟಿಗೇಷನ್ ಆಫೀಸರ್ IO ಅಂತಾರಲ್ಲ, ಅವರು ಸಲ್ಲಿಕೆ ಮಾಡ್ತಾರೆ. ಕೋರ್ಟ್ಗೆ ಪ್ರಾಥಮಿಕ ಚಾರ್ಜ್ ಶೀಟನ್ನು ತನಿಖಾ ತಂಡ ಸಲ್ಲಿಸಿದೆ. ಇಲ್ಲಿ CFSLನಿಂದ ಇನ್ನೂ ಕೂಡ ವರದಿಗಳು ಬರಬೇಕಾಗಿರುವ ಹಿನ್ನೆಲೆಯಲ್ಲಿ ವರದಿಗಳೆಲ್ಲ ಬಂದ ಬಳಿಕ ಪೂರ್ಣ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ. ಅದನ್ನೇನು ಮಾಡ್ತಾರೆ, ಕೆಲವರು ಅದನ್ನು ಪೂರ್ಣ ಚಾರ್ಜ್ ಶೀಟ್ ಅಂತ ಕರೀತಾರೆ, ಕೆಲವರು ಅಡಿಷನಲ್ ಚಾರ್ಜ್ ಶೀಟ್ ಅಂತ ಕೂಡ ಕರೀತಾರೆ, ಹೆಚ್ಚುವರಿ ಆರೋಪ ಪಟ್ಟಿ ಅಂತ ಕೂಡ ಕರೀತಾರೆ. ಮೊದಲಿಗೆ ಒಂದಷ್ಟು ವರದಿಗಳು ಬಂದ ಹಿನ್ನೆಲೆ, ಕಾರಣ ಇವರಿಗೆ ಸಮಯದ ಒಂದು ಗಡುವಿರುತ್ತಲ್ಲ, ಸಮಯದ ಮಿತಿ ಇರುತ್ತೆ. 7 ವರ್ಷಕ್ಕಿಂತ ಹೆಚ್ಚಿನ ಪಟ್ಟು ಒಂದು ಪ್ರಕರಣಕ್ಕೆ ಶಿಕ್ಷೆ ಆಗುತ್ತೆ ಅಂತೇಳಿ ಒಂದು ಮರ್ಡರ್ ನೋಡಪ್ಪ, ಒಂದು ಮರ್ಡರಲ್ಲಿ ಪ್ರೂವ್ ಆದರೆ 7 ವರ್ಷಕ್ಕೆ ಮೇಲೆ ಶಿಕ್ಷೆ ಇರುತ್ತಪ್ಪ, ಜೈಲು ಶಿಕ್ಷೆ ಅಂತ ಬರುತ್ತಲ್ಲ, ಅಂಥ ಕೇಸ್ಗಳಲ್ಲಿ ಒಬ್ಬ IOಗೆ 90 ದಿನಗಳ ಕಾಲ ಟೈಮ್ ಇರುತ್ತೆ. ನೀನು 90 ದಿನ ತೊಗೊಳಪ್ಪ, ನೀನು 90 ದಿನ ತೊಗೊಂಡು ಅಷ್ಟು ಒಳಗಾಗಿ ಏನೇ ನೀನು ತನಿಖೆ ಮಾಡ್ತೀಯೋ ಮಾಡಿಬಿಟ್ಟು ಕೋರ್ಟ್ಗೆ ಹೇಳಿಬಿಡ್ಬೇಕು, ನೀನು ಪ್ರೊಲಾಂಗ್ ಮಾಡುವಂತಿಲ್ಲ ಅಂತ. ಅದನ್ನು ತುಂಬ ತಡವಾಗೋ ರೀತಿಯಲ್ಲಿ ಮಾಡುವಂತಿಲ್ಲ. ಯಾಕಂದರೆ 90 ದಿನ ಅವ್ರು ಜೈಲಲ್ಲಿ ಇರ್ತಾರೆ, ಅಲ್ಲಿವರೆಗೂ ಅವ್ರಿಗೇನು ಬೇಲೆಲ್ಲ ಸಿಗಲ್ಲ. ರೇರೆಸ್ಟ್ ಆಫ್ the rare ಕೇಸಲ್ಲಿ ಕೆಲವರಿಗೆ ಬೇಲ್ ಸಿಕ್ಕಿರಬಹುದು, ಆದರೆ ತುಂಬ ಕಡಿಮೆ ಅದು ಅಂತ. ಸೊ ಅಕಸ್ಮಾತು ಇನ್ನೇನೋ ಒಂದು ಪ್ರಕರಣ ಇರುತ್ತೆ, 7 ವರ್ಷ ಶಿಕ್ಷೆ ಆಗಲ್ಲ ಅಂತ ಬಂದಾಗ ಒಬ್ಬ IOಗೆ ಒಂದು 60 ದಿನಗಳ ಕಾಲದ ಒಂದು ಸಮಯಾವಕಾಶ ಇರುತ್ತೆ. 60 ದಿನದ ಒಳಗಡೆ ಆತ ಚಾರ್ಜ್ ಶೀಟ್ ಸಲ್ಲಿಸಬೇಕಾಗತ್ತೆ. ಅದೇ ರೀತಿಯಲ್ಲಿ ಈಗ ಅವ್ರು ಏನೇನು ಮ್ಯಾಕ್ಸಿಮಮ್ ಇರುತ್ತೋ, ಅಂದರೆ ಇದರ ಇಡೀ ಸಾರಾಂಶ ಬಂದುಬಿಟ್ಟಿದೆ. ಈ ಒಂದು ಕೊಲೆ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಲ್ಲಿಸಬಹುದಾಗುತ್ತೋ ಅದೆಲ್ಲ ಉಲ್ಲೇಖ ಆಗಿಬಿಟ್ಟಿರುತ್ತೆ. ಇನ್ಯಾವುದಾದ್ರೂ ಒಂದು 2-3 ರಿಪೋರ್ಟ್ಗಳು ಬರುವುದು ಪೆಂಡಿಂಗ್ ಇರುತ್ತಲ್ಲ, ಅವಾಗ ಏನು ಮಾಡ್ತಾರೆ, ಅದನ್ನು ಹೆಚ್ಚುವರಿ ಚಾರ್ಜ್ ಶೀಟ್ ಅಥವಾ ಪೂರ್ಣ ಚಾರ್ಜ್ ಶೀಟ್ ರೂಪದಲ್ಲಿ ಅದನ್ನು ಸಲ್ಲಿಕೆ ಮಾಡ್ತಾರೆ. ಇದಾದ ಮೇಲೆ ಈಗ ಇವರೆಲ್ಲರ ಕೆಲಸ ಏನು ಗೊತ್ತಾ, ಈ ಎಲ್ಲ ಆರೋಪಿಗಳಿದ್ದಾರಲ್ಲ 17 ಜನ, ನಂದೇನಿದೆ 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 ಅದು ನಾನು ತಿಳ್ಕೊಳ್ಬೇಕು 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 ಅನ್ನೋದು ಒಂದು ಕಾತರ ಇವರಿಗೆ. ನಂದು ಕಡಿಮೆ ಇದ್ದು ಬಿಡಲಿ, ಚಾರ್ಜ್ ಶೀಟ್ ಎಲ್ಲ ತನಿಖೆ ಮಾಡ್ಕೊಂಡಿದ್ದಾರಲ್ಲಪ್ಪ, ನಂದು ಬೇಲೆಬಲ್ ಆರೋಪಗಳಿದ್ದು ಬಿಡಲಿ ಅಂತ. ಇದರಲ್ಲಿ ಬೇಲೆಬಲ್ ಕೂಡ ಬರುತ್ತೆ, ನಾನ್ ಬೇಲೆಬಲ್ ಕೂಡ ಬರುತ್ತೆ. ಇದು ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ಬೇಲೆಬಲ್ ಅಂತ ಬಂದಾಗ ಇದು ಇವನ ಬಗ್ಗೆ ಇದಲ್ವೇನ್ರಿ, ಇದನ್ನು ಕಾರ್ ಓಡಿಸ್ಕೊ ಬಂದಾನೇನ್ರಿ ಇವನು, ಇಲ್ಲಿಂದ ಕಾರ್ ಓಡಿಸ್ಕೊಂಡು ಬಂದಾರೆ ಇವನು, ಇವನೇ ಕಿಡ್ನ್ಯಾಪ್ ಮಾಡಿದ್ದ ಇಲ್ಲ ಬರೀ ಕಾರ್ ಓಡಿಸಿದ್ದ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ಅವನು ಬರೀ ಕಾರ್ ಓಡಿಸಿದ್ದ. ಮತ್ತೆ ಯಾರೋ ಕಾರ್ ಬುಕ್ ಮಾಡ್ತಾರೆ ರೀ, ಕಾರ್ ಓಡಿಸಿರ್ತಾನೆ ಅವನು, ಅದಕ್ಕೆ ನೀವು ಅವ್ನು ತೆಗೆದು ಒಳಗಡೆ ಹಾಕ್ಬಿಟ್ರೆ ನೀವು ಇದಕ್ಕೆ ಬೇಲ್ ಕೊಡ್ರಿ, ಇದಕ್ಕೆ ಬೇಕಾದ್ರೆ ವಿಚಾರಣೆ ಮಾಡಿರಿ ಅವನ್ನ ಹೇಳಬಹುದು. ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ ನಾನು. ಯಾರಿಗೆ ಬೇಲ್ ಸಿಗಬಹುದು ಸಿಗಲ್ಲ ಅಂಥೇಳಿ. ಹೊಡೆದ್ನ ಇವನು, ಬಡದ್ನ, ಬರೀ ವಿಡಿಯೋ ಮಾಡಿದ್ನ ಇವನು, ಆ ವ್ಯಕ್ತಿ ಸತ್ತು ಹೋದ ಮೇಲೆ ಇವನು ಎಂಟ್ರಿ ಆದ್ನ, ಸಾಕ್ಷ್ಯ ನಾಶದಲ್ಲಿ ಇವನ ಪಾತ್ರ ಇತ್ತ, ನಾನೇ ಕೊಲೆ ಮಾಡಿಬಿಟ್ಟೆ ಅಂತ ಒಪ್ಕೊಂಡ, ಈ ಥರದ್ದೆಲ್ಲ ಒಂದು ಬೈಫರ್ಕೇಟ್ ಆಗುತ್ತೆ. ಇಡೀ ವಿಚಾರದಲ್ಲಿ ಇಲ್ಲೇನಾಗಿದೆ ನೋಡಿ, ನ್ಯಾಯಮೂರ್ತಿ ಮಾರುತೇಶ್ ಪರಶುರಾಮ್ ಮೊಹಿತೆ ಅವರಿಗೆ ಈ ಆರೋಪ ಪಟ್ಟಿ ಒಂದು ಕಡೆ ಸಲ್ಲಿಕೆಯಾಗಿದೆ.